ಹೋ ನಲ್ಲೇ ಸವಿನುಡಿಯ ಹೇಳೆ, ಮಾತಲ್ಲೇ ಹೊಸ ಹರುಷ ನೀಡಿ, ಬದುಕಲ್ಲಿ ಹಿಂದೂ ಸಡಗರವ ನೀ ತಂದೆ ನನಗೆ. ಹೋ ನಲ್ಲೇ ಸವಿನುಡಿಯ ಹೇಳೆ, ಮಾತಲ್ಲಿ ಹೊಸ ಹರುಷ ನೀಡಿ, ಬದುಕಲ್ಲಿ ಹಿಂದೂ ಸಡಗರವ ನೀ ತಂದೆ ನನಗೆ. ಓ ನಲ್ಲೇ ಸವಿನುಡಿಯ ಹೇಳೆ. ಹ್ಮ್ ಹ್ಮ್ ಹ್ಮ್. ನಿನ್ನ ನಯನದಲ್ಲಿ ಏನೋ ಕಾಂತಿ ನನ್ನ ಸೆಳೆವಂತೆ, ನಿನ್ನ ಅದರದಲ್ಲಿ ಏನೋ ಹೊಳಪು ನನ್ನ ಕರೆವಂತೆ, ನಿನ್ನ ಬಯಕೆ ಏನು, ಆಸೆ ಏನು ಹೇಳು ನನ್ನಲ್ಲಿ, ನಿನ್ನ ಮನದಲ್ಲೇನು ಮೌನವೇನು ಹೇಳು ಬಾ ಇಲ್ಲಿ. ಮರೆಯೊಳಗೆ ಅಡಗಿರುವ ಹಸುಮಗುವೂ ನಗುವ ನಿಮ್ಮ ನುಡಿಗೆ. ಓ ನಲ್ಲ ಸವಿನುಡಿಯ ಹೇಳಿ, ಮಾತಲ್ಲೇ ಹೊಸ ಹರುಷ ನೀಡಿ, ಬದುಕಲ್ಲಿ ಹಿಂದೂ ಸಡಗರವ ನೀ ತಂದೆ ನನಗೆ. ಓ ನಲ್ಲೇ ಸವಿನುಡಿಯ ಹೇಳೆ. ಹ್ಮ್ ಹ್ಮ್ ಹ್ಮ್. ಕಂದ ಮನೆಗೆ ಬಂದ ಸುಖವ ತಂದ ನಮ್ಮ ಬಾಳಲ್ಲಿ, ತನ್ನ ನಗುವಿನಿಂದ ಬೆಳಕ ತಂದ ನಮ್ಮ ಮನದಲ್ಲಿ, ಲಾಲಿ ಹಾಡು ಕಂದ ಇಂದಿನಿಂದ ಏನೋ ಉಲ್ಲಾಸ, ತೂಗೋ ತೊಟ್ಟಿಲನ್ನು ಕಾಣುವಾಗ ಏನೋ ಸಂತೋಷ, ಮಗನಿರುವ ಸಡಗರದಿ ಇನಿಯದಿರು ಮರೆಯಬೇಡ ಚೆಲುವೆ. ಓ ನಲ್ಲೇ ಸವಿನುಡಿಯ ಹೇಳೆ, ಮಾತಲ್ಲೇ ಹೊಸ ಹರುಷ ನೀಡಿ, ಬದುಕಲ್ಲಿ ಹಿಂದೂ ಸಡಗರವ ನೀ ತಂದೆ ನನಗೆ. ಓ ನಲ್ಲೇ ಓ ನಲ್ಲ ಓ ನಲ್ಲೇ ಓ ನಲ್ಲ ಓ ನಲ್ಲೇ ಓ ನಲ್ಲ. Thank you so much friends. ಈ ಮೂವಿ ಬಂದು ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ. ತುಂಬ ಡಾಕ್ ಡಾಕ್ಟರ್ ರಾಜ್ಕುಮಾರ್ ಮತ್ತು ಗೀತಾ ಮತ್ತು ಇನ್ನೊಬ್ರು ಯಾರೋ ಗೊತ್ತಿಲ್ಲ, ಹೀರೋಯಿನ್ ಇಬ್ಬರು ಇದ್ದಾರೆ ಇದರಲ್ಲಿ ಫ್ರೆಂಡ್ಸ್, ಓಕೆನಾ? ಒಳ್ಳೆ ಮೂವಿ, ಒಳ್ಳೆ ಕಷ್ಟ ಕಾಲದಲ್ಲಿ ಈಗ ರಾಜ್ಕುಮಾರ್ ಬಂದಿರ್ತಾರೆ ಈ ಮೂವಿಲಿ ಅನ್ನೋದು ತಿಳಿದುಕೊಳ್ಳಿ. ಇದು ಧ್ರುವ ತಾರೆ. ಹಳಬ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದರೆ ಹಳಬ್ರು ಎಲ್ಲ ತುಂಬ ತುಂಬ ಮೂವಿಗಳು ನೋಡಿರ್ತಾರಲ್ಲ, ನೋಡಿ ನೋಡಿ ಬೇಜಾರಾಗಿ ಬೇಜಾರು ಅಂತ ಅನ್ಸಲ್ಲ ಇದು ಮೂವಿ, ಓಕೆನಾ? ಎಲ್ಲರೂ ನೋಡ್ತಾ ಇರ್ತಾರೆ ಫ್ರೆಂಡ್ಸ್ ಧ್ರುವ ತಾರೆ. ಇದರಲ್ಲಿ ಕಷ್ಟ ಬಡತ ತಾಯಿ ಥರ ಕಳ್ಕೊಂಡಿರ್ತಾರೆ, ಓಕೆನಾ? ಬಲ್ ತಾಯಿ ಬಂದಾಗ ಚೆನ್ನಾಗಿ ನೋಡಿರೋದಿಲ್ಲ, ಎಲ್ಲೋ ಬೆಳೆದಿರ್ತಾರೆ ಫ್ರೆಂಡ್ಸ್, ಓಕೆನಾ? ಡಾಕ್ಟರ್ ರಾಜ್ಕುಮಾರು ಒಳ್ಳೆ ಹುದ್ದೆ ಹೋಗಿ ಒಳ್ಳೆ ಹುದ್ದೆ ಎಜುಕೇಷನ್ ಮಾಡಿ ಒಳ್ಳೆ ಲಾಯರ್ ಹುದ್ದೆ ಆಗಿರ್ತಾನೆ ಫ್ರೆಂಡ್ಸ್, ಓಕೆನಾ? ಈ ಮೂವಿಲಿ ಆದರೂ.
ದೇವರು ಯಾವತ್ತೂ ಮೋಸ ಮಾಡೋದಿಲ್ಲ ಫ್ರೆಂಡ್ಸ್ ಇಂಥವ್ರಿಗೆ, ಓಕೆನಾ? ಒಳ್ಳೆ ಹೋರಾಟದಲ್ಲಿ ನಿಂತಿರ್ತಾರೆ ಎಂಥ ಕಷ್ಟ ಬಂದ್ರೂ ಈ ಮೂವಿಲಿ ಅಂತ ಫ್ರೆಂಡ್ಸ್ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ಮೂವಿಲಿ ಇನ್ನೊಂದು ವಿಚಾರ, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಯಾರು ಆಡ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಸಾಂಗು, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದಾರ, ಫುಲ್ಲು ಸಾಂಗ್ ನೋಡಿ, ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಕೈ ಮುಗಿದು ಯಾರೂ ಆಡ್ಕೋಬೇಡಿ. ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಗೀತಾ ಅಭಿನಯದ ಚಿತ್ರ ಧ್ರುವತಾರೆ ಫ್ರೆಂಡ್ಸ್, ಓಕೆನಾ? ತುಂಬ ತುಂಬ ಕಷ್ಟಕರವಾದ ಇದು ಮೂವಿ ಸಾಂಗ್ ಅಂತ ಹೇಳ್ತೀನಿ. ಒಳ್ಳೊಳ್ಳೆ ಸಾಂಗ್ಗಳು ಇದ್ದಾವೆ ಇದರಲ್ಲಿ, ಓಕೆನಾ ಫ್ರೆಂಡ್ಸ್? ಇನ್ನು ಮುಂದಿನ ಸಾಂಗ್ ಬರ್ತವೆ ಫ್ರೆಂಡ್ಸ್, ಇನ್ನೂ ಆಡ್ ಆಡುವೇನೋ ನಿಮ್ಮ ಅಭಿಪ್ರಾಯದಲ್ಲಿ.